ಭಾಳ ಸಂತೋಷ ಹೋಗ್ಲಿ ಆದರೆ ಪಬ್ಲಿಕ್ಕಿಗೆ ದಾಖಲೆಗಳನ್ನು ಕೊಟ್ಟು ಮಾತನಾಡಿದ್ರೆ ಬೆಟರು ಚೆನ್ನಾಗಿದೆ ವೆದರ್ ಕೂಡ ನಡೀಲಿಕ್ಕೆ ಹೋಗ್ಲಿ ತೊಂದರೆ ಇಲ್ಲ ಆದರೆ ಯಾವ್ದು ದಾಖಿಲೆ ಇರಲಾರ್ದೆ ಇವತ್ತು ನಾವು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಏನು ಮಾಡೋಕ್ಕಾಗ್ತದೆ ಈಗಾಗಲೇ ನೀವು ಬಿಸ್ನೆಸ್ ಲಿಸ್ಟಿಂಗನ್ನು ನೋಡಿದ್ರೆ ಫಸ್ಟು ದೇವರಾಜರ ಸ್ಟ್ರಕ್ ಟರ್ಮಿನಲ್ ಇತ್ತು ಪ್ರಜ್ವಲ್ ರೇವಣ್ಣ ಇಶ್ಯೂ ಅನ್ನ ಚರ್ಚೆ ಮಾಡೋದಿತ್ತು ಅತಿವೃಷ್ಟಿ ಬಗ್ಗೆ ಇತ್ತು ಮತ್ತೆ ನಿಮ್ಮ ಈ ಇ ಡಿ ಅರೆಸ್ಟ್ಗಳ ಬಗ್ಗೆ ಇತ್ತು ಇವೆಲ್ಲನೂ ಕೂಡ ಚರ್ಚೆ ಮಾಡೋದು ಬಿಟ್ಟು ಇಲ್ಲ ನಮಗೆ ಇವು ನಾಲ್ಕು ಚರ್ಚೆ ಆಗೋದು ಬೇಡ ಇದೇ ಚರ್ಚೆ ಆಗಬೇಕು ಅಂತ ಇವತ್ತು ಹಠ ಹಿಡ್ದಿದಾರಲ್ಲ ಯಾವುದಾದ್ರೂ ದಾಖಲೆ ನಿಮ್ಮ ಮುಂದೆ ಏನೋ ಕೊಟ್ಟಿದ್ರ ಹೇಳಿ ನೀವು ಟಿ ವಿನಲ್ಲಿ ತೋರಿಸ್ತಾ ಇರೋದೇ ಬಂದು ಅಲ್ಲೇ ಪ ಪ್ರಚಾರ ಮಾಡ್ತಾ ಇರೋದು ಪತ್ರಿಕೆಗಳಲ್ಲಿ ಬಂದಿರೋದೆ ಅಲ್ಲಿ ಪ್ರಚಾರ ಮಾಡ್ತಾ ಇರೋದೆ ಕೊಡಲಿ ಏನೇನು ಪತ್ರಿಕೆಯಲ್ಲಿ ಬಂದಿದೆ ನಿಮ್ಮ ಮುಖಾಂತರ ಬಂದಿದೆ ಅದಕ್ಕೆ ಸೂಕ್ತವಾದಂಥ ದಾಖಲೆಗಳು ಕೊಡಲಿ ಇನ್ವೆಸ್ಟಿಗೇಷನ್ ನಡೀತಾ ಇದೆ ಅಲ್ಲ ಅಲ್ಲೇ ಕೊಡ್ಬೋದಲ್ಲ ಯಾರು ಬೇಡ ಅಂದಿದ್ದಾರೆ ಆದರೆ ಇವತ್ತು ಅತಿವೃಷ್ಟಿ ಬಗ್ಗೆ ಚರ್ಚೆ ಮಾಡಲಿಕ್ಕೆ ರೆಡಿ ಇಲ್ಲ ಕೇಂದ್ರ ಸರ್ಕಾರದಿಂದ ಏನು ನಮಗೆ ಬಜೆಟ್ನಲ್ಲಿ ಅನ್ಯಾಯ ಆಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ತಯಾರಿಲ್ಲ ಅವ್ರ ಹಗರಣಗಳು ಯಾವುದು ದೇವರಾಜರ ಸ್ಟ್ರಕ್ ಟರ್ಮಿನಲ್ಲಲ್ಲಿ ಯಾರಿರೋ ಒಂದು ಬಿಜೆಪಿ ಎಂ ಎಲ್ ಸಿ ಇವತ್ತು ಜೈಲಿಗೆ ಹೋಗಿ ಬಂದಿದ್ದಾರೆ ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎ ಒನ್ ಬಿಜೆಪಿ ಎಮ್ ಎಲ್ ಸಿ ಅವರ ಮಗ ಇದ್ದಾನೆ ಅದ್ರ ಬಗ್ಗೆ ಚರ್ಚೆ ಮಾಡಕ್ಕೆ ರೆಡಿ ಇಲ್ಲ ಯಡಿಯೂರಪ್ಪ ಅವರ ಪಾಕ್ಸ್ಕೋ ಕೇಸ್ ಚರ್ಚೆ ಮಾಡಕ್ ರೆಡಿ ಇಲ್ಲ ಇವೆಲ್ಲಾನು ಈ ಜೆ ಡಿ ಎಸ್ ಬಿಜೆಪಿ ಅವರವರ ಹಗರಣಗಳನ್ನು ಮುಚ್ಚಾಕ್ಲಿಕ್ಕೆ ಇವತ್ತು ಚರ್ಚೆ ಬಿಡ್ತಾ ಇಲ್ಲ ಅಷ್ಟೇ ನಾವು ಚರ್ಚೆಗೆ ತಯಾರಿದ್ದೀವಿ ಸ್ಪೀಕರ್ ಅವರು ರೂಲಿಂಗ್ ಕೊಟ್ಟಿದ್ದಾರೆ ಯಾಕೆ ಇದು ಆಗೋದಿಲ್ಲ ಅಂತ ಅವರಿದ್ದಾಗ ಆ ರೂಲ್ಗಳೆಲ್ಲ ಅಪ್ಲೈ ಆಗುತ್ತೆ ನಾವು ಬಂದಾಗ ಅರ್ಹುಲ್ಗಳಿಗೆಲ್ಲ ಗಾ ಗಾಳಿಗೆ ತೂರಿ ಇವ್ರ ಪ್ರಕಾರ ನಡ್ಕೋಬೇಕು ಅವ್ರು ಹಾಕಿರೋ ತಾಳಕ್ಕೆ ನಾವು ಕುಡಿಯೋಕ್ಕಾಗೋದಿಲ್ಲ ಥ್ಯಾಂಕ್ ಯು